Hi everyone, welcome to my new vlog. So ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗ್ತದೆ. ಸೊ ನಾವಿವತ್ತು ಬಂದಿದ್ದೇವೆ pune ಯಲ್ಲಿರುವ amanoramall. ನೋಡಿ, ಮಕ್ಕಳ ಎಕ್ಸೈಟ್ಮೆಂಟ್ ತುಂಬ ಇದೆ. ಸೊ ಇವಾಗ ನಾವು ಹೋಗ್ತಾ ಇದ್ದೇವೆ ಒಳಗಡೆ. ಎಲ್ಲರೂ ಹಾಯ್ ಹೇಳ್ತಾ ಇದ್ದಾರೆ. ನಾವು ಬೇಗನೆ ಬಂದಿದ್ದೇವೆ. ಸೊ ಈವ್ನಿಂಗ್ ತುಂಬ ಟೈಮ್ ಸಿಗಲ್ಲ, ಮತ್ತು ತುಂಬ ದಿನ ಆಗಿತ್ತು ಬಂದಿರಲಿಲ್ಲ. ಸ್ವಲ್ಪ ಶಾಪಿಂಗ್ ಕೂಡ ಇತ್ತು, ಹಾಗೆ ಮಕ್ಕಳಿಗೂ ಚೇಂಜು, ಅವರಿಗೆ ವೆಕೇಷನಲ್ಲೇ ನಾವು ಬಂದಿರೋದು ಇವಾಗ. ಸೊ ನಾವು ಒಳಗಡೆ ಹೋಗ್ತಾಯಿದ್ದೇವೆ ನೋಡಿ, ಇಲ್ಲಿ ಈ ಥರ ಇದೆ, ತುಂಬ ದೊಡ್ಡದಿದೆ, ಟೈಮ್ ಭಾಳ ಬೇಕಾಗುತ್ತೆ. ಇದು ಈ ಥರ ಡೆಕೋರೇಟ್ ಮಾಡಿದ್ದಾರೆ, ಮತ್ತು ಎಂಟ್ರೆನ್ಸಲ್ಲೂ ಕೂಡ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಈವ್ನಿಂಗ್ ತುಂಬ ಚೆನ್ನಾಗಿ ಕಾಣುತ್ತೆ, ಲೈಟಿಂಗ್ ಎಲ್ಲ ಇರುತ್ತಲ್ಲ ಇದರಲ್ಲಿ. ಸೊ ಈವ್ನಿಂಗು ಆಮೇಲೆ ನಾನು ಲಾಸ್ಟಿಗೆ ತೋರಿಸ್ತೇನೆ. ಇದು ಮಾಲು, amanoramall ತುಂಬ ದೊಡ್ಡದಿದೆ. ಈಸ್ಟ್ ಕೋರ್ಟ್, ವೆಸ್ಟ್ ಕೋರ್ಟ್ ಈ ಥರ ಇದೆ ನೋಡಿ. ಇಲ್ಲಿ ನಮಗೆ ಯಾವ್ಯಾವ ಶಾಪ್ಗೆ ಹೋಗಬೇಕು ನಾವು ಅಲ್ಲಿ ಹೋಗ್ತಾ ಇದ್ದೇವೆ. ಆದರೆ ನಾನು ಹಾಗೆ ರೆಕಾರ್ಡ್ ಮಾಡ್ತಾ ತೋರಿಸ್ತಾ ಇದ್ದೇನೆ ನೋಡಿ ಇಲ್ಲಿ. ಸೊ ಯಾರು ಜನ ಇಲ್ಲ, ಅದಕ್ಕೆ ಜಾಸ್ತಿ ಇಲ್ಲ, ಅದಕ್ಕೆ ಖಾಲಿ ಖಾಲಿ ಕಾಣ್ತಾ ಇದೆ. ನಾವು ಇವಾಗ ಲೆವೆನ್ ಥರ್ಟಿ ಇಷ್ಟೊತ್ತಿಗೆ ಬಂದಿದ್ದೇವೆ. ಸೊ ಈವ್ನಿಂಗ್ ರಶ್ ಇರುತ್ತೆ, ಇವಾಗ ಸ್ವಲ್ಪ ಫ್ರೀ ಆಗಿದೆ, ನಮಗೂ ಹೋಗಲಿಕ್ಕೆ ಚೆನ್ನಾಗಿ ಅನಿಸುತ್ತೆ. ರಶ್ ಇದ್ದಾಗ ನೋಡೋಕ್ಕೆ ತುಂಬ ಇದು ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ ಅದಕ್ಕೆ. ಮತ್ತು ನಮ್ಮ ಹತ್ರ ಟೈಮು ಇತ್ತು. ಫುಲ್ ಮಾಲ್ ಇವಾಗ ತಿರುಗಾಡಿ ಹೋಗಬೇಕಂತ ಬಂದಿದ್ದೇವೆ. ಇಲ್ಲಿ ನೋಡಿ ಎಕ್ಸೈಟ್ಮೆಂಟ್ ನೋಡಿ ಇವ್ರದ್ದು. ನಾವು ಫಸ್ಟು ವೆಸ್ಟ್ ಸೈಡ್ಗೆ ಹೋಗಿದ್ವಿ. ಸೊ ಇಲ್ಲಿ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಮಕ್ಕಳದೆಲ್ಲ. ಸೊ ಈಗ ವಿಂಟರ್ ವೇರ್ಸ್ ಎಲ್ಲ ಬಂದಿದ್ದಾವೆ. ಸೊ ನೋಡಿ ಇಲ್ಲಿ ಸೈಜ್ ನೋಡ್ತಾ ಇದ್ದೇವೆ, ಚೆನ್ನಾಗಿದೆ ಕಲೆಕ್ಷನ್ನು. ಶರ್ಟ್ಸ್ ಎಲ್ಲ ಬಂದಿದ್ದಾವೆ ಮಕ್ಕಳ ಸೈಜ್ದು, ಮತ್ತು ನಮ್ಮದು ಕೂಡ ದೊಡ್ಡವ್ರದ್ದು ಕೂಡ ಚೆನ್ನಾಗಿದೆ ಇಲ್ಲಿ ನೋಡಿ. ಇಲ್ಲಿ ನಾನು ಎಲ್ಲಿ ಹೋದರೂ ಡ್ಯಾನ್ಸ್ ಮಾಡ್ತಾ ಇರ್ತೇನೆ ಅಂತ ನೀವು ಸುಮ್ಮನೆ ಇರಲ್ಲ, ನಮ್ಮ ಎಂಟರ್ಟೈನರ್. ಸೊ ಸ್ವಲ್ಪ ಟ್ರೈ ಮಾಡಿದರು, ಮತ್ತು ಇಷ್ಟ ಆಯಿತು ಕೆಲವೊಂದು. ನೋಡಿ ಎನರ್ಜಿ, ಚಿಕ್ಕ ಮಕ್ಕಳದ್ದು ಕಲೆಕ್ಷನ್ ತುಂಬ ಚೆನ್ನಾಗಿದೆ, ಸ್ಮಾಲ್ ಬೇಬೀಸ್ದು ಎಲ್ಲ. ಹೋದಲ್ಲೆಲ್ಲ ಇದು ಅದು ಚೆನ್ನಾಗಿ ಅನಿಸುತ್ತೆ, ನೋಡಿದ್ದು ಎಲ್ಲ ತೋರಿಸ್ತಾ ಇರ್ತಾರೆ.
ಇಯರಿಂಗ್, ಫುಟ್ವೇರ್ ಮತ್ತು ಕ್ಲಾತಿಂಗ್ ಎಲ್ಲ ಕಲೆಕ್ಷನ್ನು ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿ ನ್ಯೂ ಸ್ಟಾಕ್ ಬಂದಿದೆ, ಎಲ್ಲ ಚೆನ್ನಾಗಿದೆ. ನೆಕ್ಸ್ಟು ನಾವು ಹೋದ್ವಿ ಇಲ್ಲಿ. ಇಲ್ಲೂ ಕೂಡ ಚೆನ್ನಾಗಿತ್ತು ಕಲೆಕ್ಷನ್ಸು. ಇವಾಗ ದೀಪಾವಳಿ ಮುಗಿದ ಮೇಲೆ ಬಂದಿರೋದ್ರಿಂದ ಸೊ ಮತ್ತೆ ನ್ಯೂ ಕಲೆಕ್ಷನ್ಸ್ ಎಲ್ಲ ಹಾಕಿ ಇಟ್ಟಿದ್ದಾರೆ ಇವಾಗ. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು ಕಿಡ್ಸ್ ಸೆಕ್ಷನ್ ಎಲ್ಲ, ಮತ್ತು ಬ್ಯಾಗ್ಸು, ವುಮನ್ಸ್ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು. ಮೇಲ್ಗಡೆಯಿಂದ ನೋಡಿ ವ್ಯೂ ಹೇಗಿದೆ. ಈ ಮಾಲ್ದು ಮಾಡೆಲ್ ಇಟ್ಟಿದ್ದಾರೆ, ಸೊ ನೋಡ್ತಾ ಇದ್ದಾರೆ. ಸೊ ಈ ಥರ ಹೊರಗಡೆ ಇಂದ ಮತ್ತೆ ಇನ್ನೊಂದು ಪಾರ್ಟ್ಗೆ ಹೋಗಬೇಕಾದ್ರೆ ಈ ಥರ ಮಿಡ್ಲು ಸ್ಪೇಸ್ ಇದೆ. ಇಲ್ಲಿ ಫ್ಲೀ ಮಾರ್ಕೆಟ್ ಎಲ್ಲ ಇರುತ್ತೆ ಮತ್ತು ರೆಸ್ಟೋರೆಂಟ್ ಎಲ್ಲ ಇದ್ದಾವೆ. ಇಲ್ಲಿ ಈವ್ನಿಂಗ್ ತುಂಬ ಚೆನ್ನಾಗಿ ಕಾಣಿಸ್ತದೆ ನೋಡಿ. ಫ್ಲೀ ಮಾರ್ಕೆಟ್ ಇಯರಿಂಗ್ಸ್ ಇಲ್ಲಿ ಚೆನ್ನಾಗಿದ್ವು ಕಲೆಕ್ಷನ್ಸು. ಇನ್ನೊಂದು ಪಾರ್ಟ್ಗೆ ಈಸ್ಟ್ ಕೋರ್ಟ್ ವೆಸ್ಟ್ ಕೋರ್ಟ್ ಅಂತ ಇದೆಯಲ್ಲ, ಸೊ ಇಲ್ಲಿ ಹೋಗ್ತಾ ಇದ್ದೇವೆ. ಇಲ್ಲೂ ಕೂಡ ಕೆಲವೊಂದು ಸ್ಟೋರ್ಸ್ ಇದ್ದಾವೆ. ಇವಾಗ ಮಕ್ಕಳ ಫೇವ್ರೇಟ್ ಶಾಪ್ಗೆ ಹೋಗ್ತಾ ಇದ್ದೇವೆ. ನೋಡಿ ಯಾವುದು ಶಾಪ್ ಅಂತ. ಇದು ಸೆಂಟರ್ ಪಾರ್ಟ್. ಇಲ್ಲಿ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ಇಲ್ಲಿ ಫೋಟೋಸ್ ಎಲ್ಲ ತೆಗೀಲಿಕ್ಕೆ. ನೋಡಿ ಇಲ್ಲ ಶಾಪ್ಸ್ ಎಲ್ಲ ಕಾಣ್ತಾ ಇದ್ದಾವೆ, ಸ್ಟೋರ್ಸು.
ನೋಡಿ ಇಲ್ಲಿ ಮಕ್ಕಳ ಫೇವ್ರೇಟ್ ಶಾಪಲ್ಲಿ ಹೋಗ್ತಾ ಇದ್ದೇವೆ ಇವಾಗ. ಇಲ್ಲಿ ತುಂಬ ಟೈಮ್ ಸ್ಪೆಂಡ್ ಮಾಡೋರಿದ್ದಾರೆ ಇವಾಗ, ಎವ್ರಿಥಿಂಗ್ ನೋಡ್ತಾರೆ ಇಲ್ಲಿ. ನೋಡಿ ಇಲ್ಲಿ ಆಗಲೇ ಶುರುವಾಗಿದೆ, ಇದು ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಯಾವ್ದು ತಗೊಳ್ಬೇಕು ಅಂತ. ತುಂಬ ವೆರೈಟಿ ಟಾಯ್ಸ್ ಎಲ್ಲ ಇದೆ ಇಲ್ಲಿ.
एक वर परत हेच्यासून काम चलसता तेजा मागीर दोग येतले.
ಸಾಫ್ಟ್ ಟಾಯ್ಸ್ ಕೂಡ ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ.
ಇದು ನನ್ನ ಮಗನಿಗೆ ಕೊಡಿಸ್ತೀನಿ.
ಲಾಸ್ಟಿಗೆ ಸ್ವಲ್ಪ ಏನೋ ತಗೊಂಡು ಹೊರಗಡೆ ಬಂದರು. ಏನು ತಗೊಳ್ಳದೆ ಬರೋಕ್ಕೆ ಸಾಧ್ಯನೇ ಇಲ್ಲ ಅಲ್ಲಿ ಹೋದರೆ. ನೋಡಿ ಇಲ್ಲಿ ಇಲ್ಲಿ ಕುತ್ಕೊಳ್ಳಿಕ್ಕೆ ಸ್ವಲ್ಪ ಸ್ಪೇಸ್ ಇದೆ, ಅದಕ್ಕೆ ನಾವೆಲ್ಲ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೇವೆ ಕೂತ್ಕೊಂಡು. ನೋಡಿ ಮಧ್ಯ ಮಧ್ಯ ಈ ಥರ ಇದೆ. ಸೊ ಸ್ವಲ್ಪ ವಾಕ್ ಮಾಡಿ ರೆಸ್ಟ್ ಮಾಡಲಿಕ್ಕೆ ಚೆನ್ನಾಗಿದೆ. ನಾವೆಲ್ಲ ಇಲ್ಲಿ ಕೂತ್ಕೊಂಡು ಸ್ವಲ್ಪ ಫೋಟೋಸ್ ತೆಗೆದ್ವಿ. ಟ್ರೆಂಡ್ಸಲ್ಲೂ ತುಂಬ ಚೆನ್ನಾಗಿತ್ತು ಕಲೆಕ್ಷನ್. ಇವಾಗ ಮ್ಯಾಕ್ಸಲ್ಲಿ ಹೋಗ್ತಾ ಇದ್ದೇವೆ. ಇದಂತೂ ನನ್ನ ಫೇವ್ರೇಟ್, ಯಾವಾಗಲೂ ಹೆಚ್ಚಾಗಿ ನಾನು ತಗೊಳ್ಳೋದು Max, Pantaloons, Westside, Trends, Lifestyle, Shoppers Stop ಕೆಲವೊಮ್ಮೆ. ನೋಡಿ ಈಗ ವಿಂಟರ್ ವೇರ್ ಚೆನ್ನಾಗಿ ಬಂದಿದೆ ಇಲ್ಲಿ ಮ್ಯಾಕ್ಸಲ್ಲಿ, ಈ ಅಮ್ನೋರಾದಲ್ಲಿನ ಸ್ಟೋರಲ್ಲಿ. ಅದರ ನಂತರ ನಾವು ಹೋದ್ವಿ ಝುಡಿಯೋ. ಇಲ್ಲಂತೂ ಇಲ್ಲೂ ಕಲೆಕ್ಷನ್ ಚೆನ್ನಾಗಿರುತ್ತೆ ಮತ್ತು ವೆರೈಟಿ ಇರುತ್ತೆ ಎಲ್ಲ. ನಾನು ಇಲ್ಲಿ ತುಂಬ ಫುಟ್ವೇರ್ ತೊಗೊಳ್ತಾ ಇರ್ತೇನೆ. ನೋಡಿ ಇದು ನನಗೆ ಚೆನ್ನಾಗಿ ಅನಿಸ್ತು ಫ್ಲ್ಯಾಟ್.
ನೋಡಿ, ನನ್ನ ಅಮ್ಮ ಟ್ರೈ ಮಾಡ್ತಾ ಇದ್ದಾರೆ ಎಲ್ಲ. ಮೆನ್ಸ್ ಫುಟ್ವೇರ್, ಕಿಡ್ಸ್ ಫುಟ್ವೇರು ಕೂಡ ತುಂಬ ಚೆನ್ನಾಗಿತ್ತು ಇಲ್ಲಿ ಜುಡಿಯೋದಲ್ಲಿ. ಮತ್ತು ಕೆಲವೊಂದು ಸ್ಟೋರಲ್ಲಿ ನಾನು ಹೋಗಿಲ್ಲ, ಅದು ಜಸ್ಟ್ ಹೊರಗಡೆಯಿಂದ ತೊಗೊಂಡಿದ್ದೇನೆ. ನೋಡಿ ಯಾವ್ಯಾವುದು ಸ್ಟೋರಲ್ಲಿದೆ ಅಂತ ಎಲ್ಲ ಮ್ಯಾಪಲ್ಲಿ ನೋಡ್ತಾ ಇದ್ದಾನೆ ಇವ. ಇದು ನೋಡಿ ಮೇಲಿಂದ ವ್ಯೂ ಇದರದ್ದು. ನಾವು ಇವಾಗ ಬಂದ್ವಿ ಫುಡ್ ಕೋರ್ಟ್ಗೆ. ಇಲ್ಲೂ ಕೂಡ ಚೆನ್ನಾಗಿದೆ ಆ್ಯಂಬಿಯನ್ಸ್ ಎಲ್ಲ. ಈ ಥರ ಸೆಪ್ರೇಟ್ ಸೆಪ್ರೇಟು ಇದೆ, ಬೇಕಾದರೆ ಅದರಲ್ಲಿ ಕುತ್ಕೊಂಡು ತಿನ್ಬೋದು ಆರ್ಡರ್ ಮಾಡಿ. ಸೊ ಮಕ್ಕಳಿಗಂತೂ ಹಸಿವೆ ಆಗಿತ್ತು. ಸೊ ನಾವು ಬಂದ್ವಿ ಫುಡ್ ಕೋರ್ಟ್ಗೆ. ಸೊ ಇಲ್ಲಿ ಅವರು ಕೂತಿದ್ದಾರೆ, ಏನು ಬೇಕೋ ಅದನ್ನು ಆರ್ಡರ್ ಮಾಡಿ ತಿಂತಾ ಇದ್ದಾರೆ. ಆರ್ಡರ್ ಏನು ಮಾಡೋದು ಅಂತ ಡಿಸೈಡ್ ಮಾಡ್ತಾ ಇದ್ದಾರೆ. ನಾವು ಅದೆಲ್ಲ ಆದಮೇಲೆ ಮತ್ತೆ ಅಲ್ಲಿಂದ ಮತ್ತೆ ನೆಕ್ಸ್ಟು ಮುಂದೆ ಹೋದ್ವಿ. ಇಲ್ಲಿ ನೋಡಿ, ಹೀಗೆ ಓಪನ್ ಸ್ಪೇಸ್ ಇದೆ ಇಲ್ಲಿ. ಎಲ್ಲ ತಿಂಡಿ ಎಲ್ಲ ತಿಂದಮೇಲೆ ಹೆವಿ ಅಲ್ವಾ, ಅದಕ್ಕೆ ಸ್ವಲ್ಪ ಕೂತಿದ್ವಿ. ಇಲ್ಲಿ ಓಪನ್ ಸ್ಪೇಸ್ ಇದೆ. ಇಲ್ಲಿ ವಾಟರ್ ಫಾಲ್ ಥರ ನೀರು ಬಿಟ್ಟಿದ್ದಾರೆ ಸೈಡಲ್ಲೆಲ್ಲ. ಈವ್ನಿಂಗ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ. ರೆಸ್ಟೋರೆಂಟಲ್ಲೆಲ್ಲ ಲೈಟ್ ಇರುತ್ತೆ, ಮತ್ತು ಸೆಂಟರ್ ಪ್ಲೇಸಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದರೆ ಚೆನ್ನಾಗಿರುತ್ತೆ. ಅಲ್ಲಿ ಕೂತ್ಕೊಳ್ಳೋಕ್ಕೂ ಸ್ಪೇಸ್ ಇದೆ. ನಾವು ಹೋದ್ವಿ ಇವಾಗ ನೀಲ್ಕಮಲ್ ಹೋಮ್ಸ್. ಸೊ ಇಲ್ಲಿ ಹೋಮ್ ಡೆಕೋರ್ ಅದು ಫರ್ನಿಚರ್ಸ್ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ ಇಲ್ಲಿ ಸೋಫಾ ಸೆಟ್ಸು ತುಂಬ ಚೆನ್ನಾಗಿತ್ತು, ರಿಕ್ಲೈನರ್ಸ್ ಎಲ್ಲ. ಇದಂತೂ ಪಾಟ್ಸ್ ರಿಯಲ್ ಅನಿಸ್ತಾ ಇತ್ತು ಎಲ್ಲ ನೋಡಿದರೆ. ಬೆಡ್ ಲ್ಯಾಂಪ್ಸು ಎಲ್ಲ ಚೆನ್ನಾಗಿದೆ, ಪಾಟ್ಸು. ಅಲ್ಲೇ ಪಕ್ಕದಲ್ಲಿ ಸ್ಕೈ ಜಂಪರ್ಸ್ ಗೇಮ್ ಝೋನ್ ಇದೆ, ಆದರೆ ನಾವೆಲ್ಲ ಒಳಗಡೆ ಹೋಗಲಿಲ್ಲ. ಸೊ ಮತ್ತೆ ಪಕ್ಕದಲ್ಲಿ ಡಿಕತ್ಲಾನ್ ಇದೆ. ಇದು ನೋಡಿ ಇಲ್ಲಿ ನೈಟ್ ವ್ಯೂ ತುಂಬ ಚೆನ್ನಾಗಿದೆ ನೈಟಲ್ಲಿ ಅಲ್ವಾ. ಇದೆಲ್ಲ ಎಂಟ್ರೆನ್ಸಲ್ಲಿ ಅದು ಲೈಟಿಂಗ್ ಹಾಕಿದಾರಲ್ಲ, ಚೆನ್ನಾಗಿ ಕಾಣುತ್ತೆ. ಹೇಗೆ ಟೈಮ್ ಹೋಯಿತು, ಈವ್ನಿಂಗ್ ಆಯಿತು ಗೊತ್ತೇ ಆಗಲಿಲ್ಲ. Thank you for watching my video. Video ಇಷ್ಟವಾದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Stay connected. Bye bye.